ಎಲ್ಲರಿಗೂ ನಮಸ್ಕಾರ. 8ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 1 ಅಧ್ಯಾಯ 4 ಜಗತ್ತಿನ ಕೆಲವು ಪ್ರಮುಖ ನಾಗರಿಕತೆಗಳು ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆತ್ಮೀಯರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಪಡೆದುಕೊಳ್ಬೋದು. ಅಭ್ಯಾಸಗಳು: ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ. ಪ್ರಶ್ನೆ 1, ಈಜಿಪ್ಟ್ ನಾಗರಿಕತೆಯ ಕಾಲದ ಬರವಣಿಗೆಯನ್ನು ಯಾವ ಬರವಣಿಗೆ ಅಂಥೇಳಿ ಕರಿತಿದ್ರು? ಈಜಿಪ್ಟ್ ನಾಗರಿಕತೆಯ ಕಾಲದ ಬರವಣಿಗೆಯನ್ನು ಪವಿತ್ರ ಬರವಣಿಗೆ ಅಂಥೇಳಿ ಕರಿತಿದ್ರು. ಪ್ರಶ್ನೆ 2, ಈಜಿಪ್ಟನ್ನು ಆಳಿದ ರಾಜರುಗಳನ್ನು ಪೆರೋ ಎಂದು ಕರೆಯುತ್ತಿದ್ದರು. ಪ್ರಶ್ನೆ 3, ಗ್ರೀಕರು ಮೆಸೊಪೊಟೇಮಿಯನ್ನು ನದಿಗಳ ನಾಡು ಎಂದು ಕರೆದರು. ಪ್ರಶ್ನೆ 4, ಅಮೋರೈಟ್ರ ಸುಪ್ರಸಿದ್ಧ ದೊರೆ ಹಮ್ಮುರಬ್ಬಿ. ಅಮೋರೈಟ್ರ ಸುಪ್ರಸಿದ್ಧ ದೊರೆ ಯಾರಂತಂದ್ರೆ ಹಮ್ಮುರಬ್ಬಿ. ಪ್ರಶ್ನೆ 5, ಪ್ರಿನ್ಸೆಪ್ ಎಂದರೆ ರಾಜ್ಯದ ಮೊದಲ ನಾಗರಿಕ ಅಂಥೇಳಿ ಅರ್ಥ. ಪ್ರಶ್ನೆ 6, ರೋಮನ್ನರ ಭಾಷೆ ಲ್ಯಾಟಿನ್ ಆಗಿತ್ತು. ಪ್ರಶ್ನೆ 7, ಟೆಕ್ಸ್ ಕೋಕೋ ಎಂಬುದು ಮೆಕ್ಸಿಕೋದಲ್ಲಿನ ಒಂದು ಸರೋವರ. ಟೆಕ್ಸ್ ಕೋಕೋ ಮೆಕ್ಸಿಕೋದಲ್ಲಿರುವಂಥ ಸರೋವರದ ಹೆಸರು ಟೆಕ್ಸ್ ಕೋಕೋ. ಪ್ರಶ್ನೆ 8, ಇಂಕಾಗಳ ಆರಾಧ್ಯ ದೈವ. ಇಂಕಾಗಳ ಆರಾಧ್ಯ ದೈವ ಯಾರಂತಂದ್ರೆ ಸೂರ್ಯದೇವ. ಪ್ರಶ್ನೆ 2, ಹೊಂದಿಸಿ ಬರೆಯಿರಿ. ಪಟ್ಟಿ ಎ ಮತ್ತು ಬಿ ಪಟ್ಟಿಯನ್ನು ನೋಡ್ರಿ. ಮೊದಲೇದ ಹುವಾಂಗೋ ನದಿ. ಹುವಾಂಗೋ ನದಿ ಸಂಬಂಧಪಟ್ಟದ್ದು ಚೀನಾ. ಚೀನಾದ ದುಗುಡ ನದಿ ಅಂತೇಳಿ ಕೂಡ ಕರೆಯುತ್ತಾರೆ. ಕ್ಯೂನಿಫಾರ್ಮ್ ಸಂಬಂಧಪಟ್ಟಿದ್ದು ಮೆಸೊಪೊಟೇಮಿಯಾ. ಕ್ಲಿಯೋಪಾತ್ರ ಈಜಿಪ್ಟ್ನ ಕಡೆಯ ರಾಣಿ. ಈಜಿಪ್ಟ್ನ ಕಡೆಯ ರಾಣಿ ಯಾರಂತಂದ್ರೆ ಕ್ಲಿಯೋಪಾತ್ರ. ಹಮ್ಮುರಬ್ಬಿ ಅಮೋರೈಟ್ನ ದೊರೆ. ಚೀನಾದ ಮನೆತನ ಸ್ಯಾಂಗ್ ಮನೆತನ. ಸಂಕ್ಷಿಪ್ತವಾಗಿ ವಿವರಿಸಿ. ಪ್ರಶ್ನೆ 9, ಪ್ರಾಚೀನ ಕೊಲಂಬಿಯಾ ನಾಗರಿಕತೆಗಳು ಯಾವುವು? ಪ್ರಾಚೀನ ಕೊಲಂಬಿಯಾದ ನಾಗರಿಕತೆಗಳು ಯಾವ ಅಂತ ಹೇಳಿ ನೋಡಬೇಕಾದ್ರೆ ಮೊದಲನೇದಾಗಿ ಬರುವುದು ಮಾಯಾ, ಅಸ್ಟೆಕ, ಇಂಕ. ಇವು ಪ್ರಾಚೀನ ಕೊಲಂಬಿಯಾದ ನಾಗರಿಕತೆಗಳಾಗಿವೆ. ಪ್ರಶ್ನೆ 10, ಮಾಯನ್ನರು ಯಾರು? ಮಾಯನ್ನರು ಯಾರಂತಂದ್ರೆ ಯುಕಟೆನ್ ಪ್ರದೇಶದಲ್ಲಿರುವಂಥ ಅಮೇರಿಕಾದ ಇಂಡಿಯನ್ ಮೂಲ ನಿವಾಸಿಗಳಿಗೆ ಮಾಯನ್ನರು ಅಂತೇಳಿ ಕರಿತಿದ್ರು.
ಪ್ರಶ್ನೆ 11, ಮಮ್ಮಿಗಳನ್ನು ಹೇಗೆ ಸಂರಕ್ಷಿಸುತ್ತಿದ್ದರು? ಮಮ್ಮಿಗಳನ್ನ ಹೇಗೆ ಸಂರಕ್ಷಿಸಿದ್ದರು ಅಂದ್ರೆ, ಈಜಿಪ್ಟ್ ನಾಗರಿಕತೆಯಲ್ಲಿ ಸತ್ತ ದೇಹವನ್ನು ವಿವಿಧ ರಾಸಾಯನಿಕಗಳಿಂದ ಲೇಪಿಸಿ ಇಡೀ ದೇಹವನ್ನೆಲ್ಲ ಆವರಿಸುವಂತೆ ತೆಳುವಾದ ಬಟ್ಟೆಗಳಿಂದ ಸುತ್ತಿಡುತ್ತಿದ್ದರು. ಒಂದು ಸತ್ತ ದೇಹವನ್ನು ಅದಕ್ಕೆ ವಿವಿಧ ರಾಸಾಯನಿಕಗಳನ್ನು ಲೇಪಿಸಿ ಆ ಇಡೀ ದೇಹ ಮುಚ್ಚುವಂತೆ ಒಂದು ತೆಳುವಾದ ಬಟ್ಟೆಯಿಂದ ಸುತ್ತಿಡ್ತಿದ್ರು. ಈ ದೇಹವನ್ನು ವಿಶೇಷವಾಗಿ ತಯಾರಿಸಿದ ಶವಪೆಟ್ಟಿಗೆಯಲ್ಲಿ ಇಡಲಾಗ್ತಿತ್ತು. ಈ ರೀತಿ ಮಮ್ಮಿಗಳನ್ನ ಸಂರಕ್ಷಿಸಿ ಇಡ್ತಿದ್ರು. ಪ್ರಶ್ನೆ 12, ಪಿರಾಮಿಡ್ಗಳ ಬಗ್ಗೆ ಲಘು ಟಿಪ್ಪಣಿ ಬರೆಯಿರಿ. ಪ್ರಾಚೀನ ಈಜಿಪ್ತನರು ಪ್ರತಿಯೊಂದು ಸತ್ತವರಿಗಾಗಿ ಬೃಹತ್ ಶಿಲೆಗಳನ್ನು ಬಳಸಿ ಗೋಪುರದಂತೆ ಸಮಾಧಿಯ ಮೇಲೆ ಕಟ್ಟಡವನ್ನು ಕಟ್ಟುತ್ತಿದ್ದರು. ಇವುಗಳಿಗೆ ಏನಂತ ಹೇಳಿ ಕರೆದ್ರು? ಪಿರಾಮಿಡ್ ಅಂಥೇಳಿ ಕರೆದ್ರು. ಆನಂತರ ಇದನ್ನ ಗ್ರೀಕರು ಪಿರಾಮಿಡ್ ಅಂತೇಳಿ ಕರೆದವರು ಗ್ರೀಕರು. ಇವುಗಳನ್ನು ಶಿಲೆಗಳಿಂದ ಕಟ್ತಾಯಿದ್ರು. ಈ ಚಿತ್ರದಲ್ಲಿರೋದೇ ಪಿರಾಮಿಡ್. ಪ್ರಶ್ನೆ 13, ಹವಾಂಗೋ ನದಿಯು ಚೀನಾದ ದುಗುಡ ಹೇಗೆ? ಹವಾಂಗೋ ನದಿಯು ಆಗಾಗ ಪ್ರವಾಹವನ್ನು ಉಂಟು ಮಾಡ್ತಿತ್ತು ಚೀನಾದಲ್ಲಿ. ಪ್ರವಾಹದ ನಂತರ ಈ ನದಿಯು ಆಗಿಂದಾಗೆ ತನ್ನ ಹಾದಿಯನ್ನು ಬದಲಿಸುವುದರಿಂದ ಅಲ್ಲಿರುವಂಥ ಮನೆಗಳಾಗಿರ್ಬೋದು, ಕೃಷಿ ಭೂಮಿ ಈ ನೆರೆಗೆ ಆಹುತಿಯಾಗ್ತಿದ್ದು. ಆ ರೀತಿ ಆದ್ದರಿಂದ ಹವಾಂಗೋ ನದಿಯು ಚೀನಾದ ದುಗುಡ ನದಿ ಅಂಥೇಳಿ ಕರೆಯಲಾಗುತ್ತದೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇದಾಗಿತ್ತು 8ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 1 ಅಧ್ಯಾಯ 4 ಜಗತ್ತಿನ ಕೆಲವು ಪ್ರಮುಖ ನಾಗರಿಕತೆಗಳು ಅಧ್ಯಾಯದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಿದ್ದೀರಿ. Like, share and subscribe. Thank you for watching this video.